ಇವರು ಸ್ಟೇಟಸ್ಗಿಂತ ಮುಂಚೆನೇ ಒಂದು ವಾರ ಓಡಾಡ್ತಾ ಇದೆ ಅದು, ಅವಾಗೇನಾಗಿಲ್ಲ. ಇನ್ನು ಬಂಧನ ಮಾಡಿ ಒಳಗಡೆ ಹಾಕಿ ಅವರನ್ನು ಈಗ ಜಾಮೀನ್ ಮೇಲೆ ಬಂದಿದ್ದಾರೆ ಅವರು. ಡ್ರೈ ಫುಡ್ ವ್ಯಾಪಾರಸ್ಥರು 150ಕ್ಕೂ ಹೆಚ್ಚು ಮುಸ್ಲಿಂ ಮಹಿಳೆಯರು ಹುಡುಗರಿಗೆ ಕೆಲಸ ಕೊಟ್ಟಿದ್ದಾರೆ. ಅವ್ರು ಗಲಾಟೆನೇ ಮಾಡೋದು, ಹಿಂದೂ ಮುಸ್ಲಿಂ ದ್ವೇಷನೇ ಮಾಡೋದಿದ್ರೆ ಅದನ್ಯಾಕೆ ಅವ್ರು ಕೆಲಸ ಕೊಡ್ತಿದ್ರು? ಇಷ್ಟು ಬುದ್ಧಿ ಇಲ್ವ ನಿಮಗೆ? ಒಂದು ಡ್ರೈ ಫುಡ್ ಆ ದಂಧೆಯನ್ನು ಉದ್ಯೋಗವನ್ನು ನಿಲ್ಲಿಸಬೇಕಾಗಿದೆ ಅವರಿಗೆ. ಮುಸ್ಲಿಮರ ಡ್ರೈ ಫುಡ್ ನಡಿಲಿಲ್ಲ ಆಟ, ಸೊ ಇವ್ರ ಮುಂದೆ ನಡಿಲಿಲ್ಲ ಅಂತ ಅಂದ್ಕೊಳ್ಳಿ ಇವರನ್ನು ಓಡಿಸ್ಬೇಕು, ಹಿಂದೂಗಳನ್ನು ಓಡಿಸ್ಬೇಕು. ಸೊ ಇದೊಂದು ನಿಮಿತ್ತ ಮಾಡಿ ಸತೀಶ್ ಅವರನ್ನು ಬಲಿಪಶು ಮಾಡಿದ್ದಾರೆ. ಇನ್ನು ಅವರನ್ನು ಗಡಿಪಾರ್ ಯಾಕೆ ಮಾಡ್ತಾ ಇದ್ದೀರಿ? ಏನು ಕಾರಣ? ಏನು ಬಾಂಬ್ ಎಸೆದಿದ್ದಾರಾ? ಏನು ಇಲ್ಲಿಗಲ್ ಪಿಸ್ತೂಲ್ ಸಿಕ್ಕಿದೆಯಾ? ಖೋಟಾ ನೋಟ್ ಪ್ರಿಂಟ್ ಮಾಡ್ತಾ ಇದ್ದಾರಾ? ಯಾಕೆ ಅವರನ್ನು ನೀವು ಗಡಿಪಾರ್ ಯಾಕೆ ಮಾಡ್ತಾ ಇದ್ದೀರಿ? ಸೊ ಈ ಗಡಿಪಾರ್ ಮಾಡಬೇಕಾಗಿದ್ದು ಆ ಮೌಲ್ವಿನ ಒದ್ದು ಓಡಿಸ್ರ ಅವನನ್ನ, ಕಿಡಿಗೇಡಿಗಳನ್ನು ಗಡಿಪಾರು ಮಾಡಿ, ಕಲ್ಲೆಸೆದಂಥವ್ರನ್ನ ಗಡಿಪಾರು ಮಾಡೋದು ಬಿಟ್ಟು, ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ಇದ್ದಂಥವ್ರನ್ನ ಗಡಿಪಾರು ಮಾಡೋದು ಬಿಟ್ಟು, ಕಾನೂನು ರಕ್ಷಕರನ್ನ, ಶಾಂತಿಯಿಂದ ಸೌಹಾರ್ದದಿಂದ ಇದ್ದಂಥ ವ್ಯಕ್ತಿಯನ್ನು ಗಡಿಪಾರು ಮಾಡ್ತೀರಿ. ಸೊ ಇದು ಸರಿಯಲ್ಲ. ಇನ್ನು ಅವರನ್ನ, ಸತೀಶ್ ಅವರ ಮೈಗೆ ನೀವು ಏನಾದರೂ ಮುಟ್ಟಿದರೆ, ಮುಸ್ಲಿಂ ಕಿಡಿಗೇಡಿಗಳಿಗೆ ನಾನು ಹೇಳ್ತಾ ಇದ್ದೇನೆ, ಹುಷಾರ್, ಇಡೀ ರಾಜ್ಯಾದ್ಯಂತ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆ ಕೊಡ್ತೇನೆ. ಸತೀಶ್ ಅವರಿಗೆ ಏನಾದರೂ ಮುಟ್ಟಿದರೆ, ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಮಾನಸಿಕತೆಯನ್ನು ಡೆವಲಪ್ ಆದರೆ, ಕಾಂಗ್ರೆಸ್ ಗೌರ್ಮೆಂಟ್ ಇರಲಿ, BJP government ಇರಲಿ, JDS ಇರಲಿ, ಯಾವ ಗೌರ್ಮೆಂಟ್ ಇದ್ರೂ ಕೂಡ ಉತ್ತರ ಕೊಡುವಂಥ ಮಾನಸಿಕತೆ ಹಿಂದೂ ಸಮಾಜ ಜಾಗೃತ ಆಗಿದೆ ಅಂತನ್ನುವಂಥದ್ದು ಹೇಳ್ತಾರೆ.